ತಡೀರ, ಎಂತ ಸಾವ ಬೇವರ್ಸೆ. ಬಾ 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 ಬಾ. ಶವ. ಈ ಹೊಸ ಗಾಡಿ ಆದ್ರೂ ಮಾಡ್ಬೇಕು ನೋಡ್ರಿ. ಅವನವಂದಿ ಹಳೆ ಗಾಡಿ ರಿಪೇರಿ ಮಾತ್ರ ಬ್ಯಾಡ್ರಿ ಅಪ್ಪ, ಬೇಡ ಬೇಡ ಬೇಡ. ಅವನವಂದ ಇತ್ತಿತ್ಲಾಗ ಈ ಬುಲೆಟ್ ಎಚ್ ಡಿ ಗಾಡಿ ಬಾಬುಗೆ ಎಲ್ಲೇ ಗಾಡಿ ಅದು K T M K T M ಎಲ್ಲ ಕಡಿಮೆ ಆಗ್ಯಾವ್ರಿ. ಅವನವಂದ ಲೇಡೀಸ್ ಸ್ಕೂಟೀಸ್ ಭಾಳ ಹೆಚ್ಚಾಗ್ಯಾವ ನೋಡ್ರಿ ಈ ಕಾಲದಾಗ. C C C C C C C. ಅಲ್ಲ, ಅವನೊಂದು ಹೈಸ್ಕೂಲ್ ಹೋಗೋ ಹುಡುಗಿಯರೆಲ್ಲ ಸ್ಕೂಟಿ ತಗೊಂಡು ಶಾಲೆ ಹೋಗೋ ಶುರು ಮಾಡ್ಯಾರ. ಮತ್ತ ಅದ್ರಾಗ ಈ ಹುಡುಗಿರು ಹೆಂಗ್ಸ್ರು ಅದಾರಲ್ಲ, ಸಂಘದ ಸಾಲ ತಗೊಂಡು ಸ್ಕೂಟಿ ಹೊಡಿಲಿಕ್ಕೆ ಶುರು ಮಾಡ್ಯಾರ. ಅವನ ಅವಂದ ಏನ್ ಮಾಡೋದಂತೀನಿ. ಅಲ್ಲ, ಬೆಳಗ್ಗೆ ನಾ ಬಂದು ಓಪನ್ ಮಾಡಿದ್ದೆ ತಡ ನಂದು ಅಂಗಡಿ. ಅವನವನ ಎಲ್ಲ ಗಾಡಿ ತಗೊಂಡ್ ಬಂದು ನಂದು ಮಾಡ, ನಿಂದ ಮಾಡ, ನಿಂದ ಮಾಡ, ನಂದು ಮಾಡ. ಅವನೊಂದು ಯಾರ್ಯಾರು ನಂದು ಮಾಡೋದ್ರೆ ಇರೋದು ಒಂದು ದೊಡ್ಡ ಶಿವಲಿಂಗ. ಅವನೊಂದು ಯಾರ್ಯಾರು ಮಾಡೋದು ಅಂತಿಲ್ಲ. ಸಾಕಾಗೋಯ್ತ್ರಿ ನನ್ಗ, ಸೊಂಟ ಬಿಂಟ ಎಲ್ಲ ಬಿದ್ದೋಗೈತಿ. ಶಬಾ ಬಾಬಾ, ಇವತ್ತು ಯಾರು ಸಿಗ್ತಾರ ನೋಡೋಣ. ಹೊಸ ಗಿರಾಕಿ ಯಾರು ಹೊಸದ್ ಬಂದಿರ್ಕ.
ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದನ ಹೋಗುವಾಗ ಸಿಳ ಹಾಕತಿ ಬಿಟ್ಟು ಬಿಡದಂಗ, ಓಣಿ ಹಿಡ್ದನ ಹೋಗುವಾಗ ಸಿಳ ಹಾಕತಿ ಬಿಟ್ಟು ಬಿಡದಂಗ. ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ. ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಮನಸ್ಸು ನಿನಗಯ್ಯ, ನನ್ನ ಗೆಳೆಯ ನನ್ನ ಗೆಳೆಯ ನನ್ನ ಕನಸೇ ನೀನಯ್ಯ. ಓಣಿ ಹಿಡ್ದನ ಹೋಗುವಾಗ ಸಿಳ ಹಾಕತಿ ಬಿಟ್ಟು ಬಿಡದಾಗ, ಓಣಿ ಹಿಡ್ದನ ಹೋಗುವಾಗ ಸಿಳ ಹಾಕತಿ ಬಿಟ್ಟು ಬಿಡದಾಗ. ಮನಸ್ಸೈತಿ ನಿನ್ನ ಮ್ಯಾಗ, ಕನಸೈತಿ ನಿನ್ನ ಮ್ಯಾಗ. ಎಂತ ನಸೀಬ್ರಿ ಅಂತಿ ನಮ್ದು ಹಾಳಾದ ನಸೀಬ. ಪಟ್ಟ ಅಂಗನವಾಡಿಗೆ ಹೋಗ್ಬೇಕಂತಂದ್ರ ಈ ಗಾಡಿ ಒಂದ್ ಅರ್ಧ ದಾರಿಗೆ ಕೈ ಕೊಟ್ಟು ಬಿಡ್ತು. ಏನ್ ಮಾಡ್ಬೇಕನ್ನೋದ ತಿಳಿವಲ್ದಾಗೈತ್ರಿ. ಅದ ನೋಡ್ರಿ ಅಲ್ಲಿ ನಿಲ್ಲಿಸಿ ಬಂದ್ಬಿಟ್ಟೆ ನಾನು.
ಏ ಬಲ್ಬಲ್, ನಿನ್ ಗಾಡಿ ಕೈ ಕೊಟ್ರೆ ಏನಾಯ್ತಾ? ಈ ಮೆಕ್ಯಾನಿಕ್ ಶಿವಲಿಂಗ ರೆಡಿ ಅದಾನ. ನಿಂದ ಗಾಡಿ ಐತಲ್ಲ, ಅದ್ರ ಬಾಡಿ ಪಾರ್ಟ್ಸ್ಗ ಅವನವನ ಕೈ ಹಾಕಿ ರಿಪೇರಿ ಮಾಡಕ ಏನಂತೆ?
ಯವ್ವ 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 ಯವ್ವ, ಮೆಕ್ಯಾನಿಕ್ ಶಿವಲಿಂಗ ಇಲ್ಲೇ ಅದೆಲ್ಲೋ ಹೇಳ್ತ ನಿನಗ, ನನ್ನ ಗಾಡಿದು ಇಂಜನ್ದಾಗ ಆಯಿಲು ಲೀಕ್ ಆಗಾಕತ್ತೈತಿ.
ಹಾ,
ಒತ್ತಿ ಬಿಚ್ಚಿ ನೋಡಲ್ಲ, ನಂದು ಬಾಳ ಅರ್ಜೆಂಟ್ ಐತಿ ಗಾಡಿನ.
ಏನ್ನ ಎಲ್ಲಿಗ್ ಬಂದಿ?
ಹೋಗ ಅಲ್ಲಿ ನೋಡ ಮಾವಿನ ತೋಪಂತಲ್ಲಿ.
ಇದಕ್ಕೆ ಹೇಳಿದೆ ಅನಂತ್ ಮಾಮ ಮನೆ ಕಡೆ ಇಸ್ಕೊಂಡ್ ಬರೇ ಹೇಳ್ರಿ ಗಾಡಿ ತಂದೆ, ರಮೇಶ್ ಮಾಮ ಮನೆ ಕಡೆ ಇಸ್ಕೊಂಡ್ ಬಂದಿ. ಅಲ್ಲೇ ಇರ, ಎರಡೇ ನಿಮಿಷ ಹಿಂಗ್ ಹೋಗಿ ಹಂಗ್ ಬರ್ತೀನಿ.
ಎರಡ ನಿಮಿಷ ನಿಂದು
ಎಕ್ಸ್ಕ್ಯೂಸ್ ಮೀ,
ಇಲ್ಲೇ ಇರ್ತೀನಿ. ಎರಡ್ ನಿಮಿಷ ನೋಡ್ ಬರ್ತೀನಿ ಅಂದು ಇಲ್ಲೇ ಇರ್ತೀನಿ, ಮತ್ತೇನೈತಿ? ಹೋಗ್ಬಾರೋ ನನ್ನ ಸರ್ದಾರ. ನನ್ನಲ್ಲಿ ನಾನಿಲ್ಲ, ಮನದಲ್ಲಿ ನೀನಿಲ್ಲ, ನೀನಿಲ್ಲದೆ ಏನು ಇಲ್ಲ, ನಾನೇಕೆ ಹೀಗಾದೆ, ನೀನೇಕೆ ನಾನಾದೆ. ಆ ಇಲ್ಲದಾನ ನೀವ?
ಬಂದ ಬಂದ ಎರಡೇ ಎರಡು ನಿಮಿಷ, ಎರಡೇ.
ಹಾ
ಆಹಾ ಆಹಾ ಹಾ, ನಿಂದ ಗಾಡಿ ಏನೋ ಹೊಸದೈತ್ ನೋಡು, ಆದ್ರೆ ಅವನು ನಿನ್ ಇಂಜಿನ್ ಯಾಕೋ ಬರ್ಬಾದಾಗೋಯ್ತಲ್ಲ, ಹೆಂಗ ಅಂತೇನ
ಹಾ ಅಲ್ಲ, ಸ್ಥಾನ ಪಕಡ ಹಿಡ್ಕೊಂಡು ಹಿಂದಕ ಮುಂದಕ ಹಿಂದಕ ಮುಂದಕ ಕೈ ಹಾಕಿ ಮಾಡಾಕತ್ತಿದ್ದೆಲ್ಲ ರಿಪೇರಿನ. ಅಂತಾದ ನನ್ನ ಹೊಸ ಗಾಡಿಗೆ ಏನಾಗಿದೆ?
ನೋಡ. ನಿಂದ ಗಾಡಿನೂ ಹೊಸದೈತಿ, ನಿಂದ ಬಾಡಿನೂ ಹೊಸದೈತಿ.
ಹ್ಮ್ ಏ ಬಾಡಿ ಬಗ್ಗೆ ಮಾತಾಡ್ಬೇಡ ಮತ್ತ.
ಗಾಡಿದ ಗಾಡಿ ಬಾಡಿ ಅಂತನಾ?
ಹಂಗ ಹ್ಮ್
ಹಾ, ಆದ್ರೆ ಇಂಜಿನೂ ಹೊಸದೈತಿ, ಸಾಮಾನು ಹೊಸದೈತಿ.
ಹ್ಮ್
ಅವನವನ ಆದ್ರ ನಿಂದ ಗಾಡಿ ಇಂಜಿನ್ ಯಾಕೋ ಬರ್ಬಾದಾಗೋಗೈತಲ್ಲ, ಹೆಂಗ ಅಂತಿನ್ನ.
ಒಂದೂರ ಎರಡೂರ ನಿದ್ದಿಗೆಟ್ಟು ತಿರ್ಗಾಕತ್ತೀವಿ ಅಂದ್ರ ಹಂಗ ಆಗದ, ಮತ್ ಏನ್ ಮಾಡೋದು?
ಅದಕ್ಕ ಎಲ್ಲಾರ್ ಕೈಲೂ ನಿನ್ ಗಾಡಿ ಕೊಡಕ್ ಹೋಗ್ಬೇಡ ನೋಡ.
ಹ್ಮ್
ಯಾಕಂತ ಕೇಳ, ಟೆಸ್ಟ್ ಡ್ರೈವಿಂಗ್ ಅಂತ ಹೋಗಿ ನಿಂದ ಗಾಡಿ ಹಿಂದ ಮುಂದ ನೋಡ್ದ ಹಂಗ ಬಾರ್ಸ್ಕೊಂಡ್ ಬಿಡ್ತಾರ.
ಹ್ಮ್ ಯವ್ವ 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 ಯವ್ವ.
ಮತ್ತ ಅಲ್ಲ, ನನ್ನಂಗ ಹ್ಯಾಂಡ್ಸಮ್ ಇದ್ದಾರಂತ ಎಲ್ಲಾರ್ ಕೈಲೂ ಗಾಡಿ ಕೊಡಕ್ ಹೋಗ್ಬೇಡ. ಯಾಕಂದ್ರ ಅವನವನ ಗಾಡಿ ಹೆಂಗ್ ಮಾಡ್ತಾರ ಗೊತ್ತಾ?
ಹ್ಮ್
ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲಿ ಮುಂದ ಹಿಂದ ಮೇಲೆ ಕೆಳಗೆ ಹೆಂಗ್ ಬೇಕು ಹಂಗ ಜಡಾಕ್ ಬಿಡ್ತಾರ ನೋಡ.
ಹೌದು, ಹಂಗಂತ ನಾನು ಇನ್ನು ಯಾರ ಕೈ ನನ್ನ ಗಾಡಿನ ಕೊಟ್ಟಿಲ್ಲ.
ಸರಿ ಮಾಡಿದೀನಿ.
ಅಯ್ಯೋ ಅಯ್ಯೋ, ಹಂಗ ಮಾಡ್ತಾರೇನು?
ಹಾ ಮತ್ತ ಹೌದಾ?
ಹೌದೇನು? ಹ್ಮ್ ಹ್ಮ್
ಹಾ ನೋಡ್ ಬುಲ್ಬುಲ್, ಹಾ ನಿನ್ನ ಇಂಜಿನ್ದಾಗ ಆಯಿಲ್ ಇಲ್ಲ ಕೇಳ.
ಹಾ ಹೇಳ ಬುಲ್ಬುಲ್.
ಹ್ಮ್ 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 ಅದಕ್ಕ ನಂದು ಹೊಸ ಆಯಿಲ್ ಹಾಕ್ತೀನಿ ನೋಡ.
ಇಲ್ಲ. ಹ್ಮ್ ಹಾ ನಿನ್ನ ಇಲ್ಲಿ ಯಾವ್ದೋ ಮಾರಯ್ಯ.
ಎಷ್ಟು ಹಾಲ್ ಆಯ್ತಾ ಒಳಗಿತ್ತಿರೋದ, ಅದ್ ಹಾಕದ ಮೇಲೆ ನಿನ್ ಗಾಡಿ ಹೆಂಗ್ ಓಡ್ತೈತ್ ಗೊತ್ತಾ?
ಹಾ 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 ಹಾ
ಹಣ ಮಾತ್ರ ಸೌಂಡ್ ಕೂಡ ಹೆಂಗ್ ಹೋಗೋದ ಕಣೆ.
ಪಂಚರ್ ಆಗಿ ಸೌಂಡ್ ಬಂತಲ್ಲೋ. ನಿನ್ನ ಆಯಿಲಿನ ಬೆಲೆ ಇಷ್ಟೇನು? ನಿನ್ನ ಆಯಿಲ್ ಬಿಟ್ಟಂದ್ರ ಪಂಚರ್ ಹೆಂಗ ಹೊಡಿಬೇಕಂಗ?
ತಡಿ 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 ಹೊಡಿ ದಡ್ಡ ದಡ್ಡ ಬರ್ಬೇಕನ್ನೋದು ಬರ್ತಿಲ್ಲ.
ಹಿಂದೂಸ್ತಾನ್ ಟ್ರ್ಯಾಕ್ಟರ್ ಚಲೋ ಆದಂಗ ಆಗ್ಯಾವ.
ಹ್ಮ್ ಹ್ಮ್
ಅಂದ್ರ ನಿನ್ನ ಎಣ್ಣೆ ದಮ್ಮಿಲ್ಲ ಅಂತ
ದಮ್ಮ ಐತೆ, ಅವ್ರಿಗೆ ಕೇಳ್ರಿ ಗೊತ್ತೈತೆ ದಮ್ಮ ಹೆಂಗೈತೆ ಅಂತ ಹೇಳಿ.
ಹಂಗ. ಯವ್ವ ಯವ್ವ, ಇನ್ನೊಂದ್ ಮಾತು ಹೇಳ್ತೀನಿ ನೋಡ.
ಹಾ,
ವಾರಕ್ಕೆ ಎರಡು ಸರಿ, ವಾರಕ್ಕೆ ಎರಡು ಸರಿ ತಗೊಂಬಂದು ನಿನ್ನಂತಲೇ ನಿಂದಿರ್ತೀನಿ. ಆದ್ರ ನೀ ಮಾತ್ರ ಪರ್ಫೆಕ್ಟ್ ಮಾಡ್ಬೇಕ ಮತ್ತ.
ವಾರಕ್ಕೆ ಎರಡ್ ಸಲ?
ಹಾ
C C C C C C C C ವಾರಕ್ಕೆ ಎರಡ್ ಸಲ ಬಂದ್ರೆ ಸರಿ ಹೋಗಿಲ್ಲ ನೋಡ.
ಹಾ
ದಿನಾ ಬಂದ ನನ್ನ ಹತ್ರ ಮಾಡ್ಕೊಂಡು ಹೋಗ್ಬೇಕು ನೋಡಿ.
ಏನ
ಗಾಡಿ ರಿಪೇರಿ, ಓನ್ಲಿ ಗಾಡಿ ರಿಪೇರಿ.
ಅಲ್ಲ, ದಿನಾ ದಿನಾ ಬಿಡಾಕ ನನ್ನ ಗಾಡಿ ಏನ ಮೋಡ್ಕ ಗಾಡಿ ಅಂತ ತಿಳ್ಕೊಂಡೆ? ಏನ ಮಾತಾಡಕತ್ತಿ ನೀನು?
ಅದೆಲ್ಲ ಇರ್ಲಿ.
ಹ್ಮ್
ಅಲ್ಲ, ನಿಮ್ಮ ಅಪ್ಪ ನಿಂಗೆ ಹೆಸರು ಗಿಸರು ಹೇಳ್ಬೇಡ ಅಂತ ಕಳ್ಸ ನನ್ನ ಮನೆಯಿಂದ.
ಅಡ್ರೆಸ್ ಹೆಸರು ಹೇಳ್ತೇನಲ್ಲ.
ಹಾ ಹಾ.
ನನ್ನ ಹೆಸರು ಪದ್ಮಾವತಿ ಅಂತಂದು ಹೇಳಿ. ನಾನು ಟೇಲರ್ ಮಾದೇವಪ್ಪನ ಮಗಳು. ನಾನು ಈ ಊರ್ ಅಂಗನವಾಡಿ ಟೀಚರ್.
ಊರಿಗೊಬ್ಳ ಊರಿಗೊಬ್ಳ ಪದ್ಮಾವತಿ, ಯಾಕೆ ನೀನು ಹಿಂಗಾಡತಿ? ಅಂಗನವಾಡಿ ಟೀಚರ ಅವನವನ ಹೊಡಿಯಂಬತ್ತು ಹಂಗಾದ್ರೆ ಪೆನ್ಷನ್ ಲಾಗುನೇ ಫುಲ್ ನಗ್ಲಿ.
ಯಾಕೋ ಹೊಡಿತ ನಿನಗ ಕರೆಂಟ್ ಶಾಕ್?
ಕರೆಂಟ್ ಹೊಡಿದೇ ಇರ್ತದೇನ ಅವನವನ. ಐದು ವರ್ಷ ಆಯ್ತು, ಇಷ್ಟು ವರ್ಷ ನನ್ಗ ಯಾರೋ ಹೂ ಮಾರೋಳು, ತೆಂಗಿನಕಾಯಿ ಮಾರೋಳು, ಆ, ಕೋಳಿ ಮಾರೋಳು, ಪಿಗ್ಮಿ ಕಲೆಕ್ಟರ್ ಇಂಥವ್ರ ಗಂಟು ಬೀಳ್ತದೆ ನೋಡು. ಆದ್ರೆ ಈ ವರ್ಷ ನಮ್ ಸುಜೀತ್ ನಾಯ್ಕ ಅವರು ಅಂಗನವಾಡಿ ಟೀಚರ್ನ ಗಂಟ್ಸ್ ಹಾಕ್ಯಾರ. ಹೆಂಗಂತೆ ಹೊಡಿಯಂಬತ್ತ ಅವನವನ.
ಕಳ್ಳ ಬಾಳ ಖುಷಿ ಆಗ್ಬಿಟ್ಟನ. ನಾ ಇಲ್ಲೇ ಇರಂಗಿಲ್ಲ, ಮುಂಜಾನೆ ಅದು ಬ್ಯಾಗ್ ಹಿಡ್ಕೊಂಡು ಹೋಗ್ತಾನೆ ಅಂತ ಗೊತ್ತಿಲ್ಲ ಅವನಿಗೆ.
ಯಾರು ಬರ್ತಾರ ಬೇರೆಯವ್ರ?
ಏ ನೀ ಹಿಂಗೆಲ್ಲ ಅನ್ನಕ್ ಹೋಗ್ಬೇಡ. ನಾನು ಹಾಲು ಕುಡಿಯೋ ಮಕ್ಕಳಿಗೆ ಮಾತ್ರ ಟೀಚರ್ ಅದೀನಿ, ಈ ದೊಡ್ಡ ಹುಡುಗಿಯರಿಗೆಲ್ಲ ಅಲ್ಲ. ನೋಡು, ನೀ ನನ್ನ ಪ್ರೀತಿಯಿಂದ ಪದ್ದು ಪದ್ಮ ಪದ್ದು ಪದ್ದು ಕಡಿಗೆ ಪೆದ್ದು ಅಂದ್ರು ನಡೀತಿ, ಹಂಗ ಕರಿ. ಆದ್ರ ಈ ಟೀಚರ್ ಟೀಚರ್ ಅಂತ ಕರೆಯಕ್ ಹೋಗ್ಬೇಡ ನೀನು.
ಪದ್ದು ಪದ್ದು ಡಾರ್ಲಿಂಗ. ಅಲ್ಲ, ಪ್ರತಿದಿನ ಎಷ್ಟೋ ಬ್ಯೂಟಿಫುಲ್ ಹುಡುಗಿಯರು ಗಾಡಿ ತಗೊಂಡು ನನ್ನ ಹತ್ರನ ಬರ್ತಾರ ಮಾಡಿಸ್ಕೊಳ್ಳಕ. ರಿಪೇರಿ, ಗಾಡಿ ರಿಪೇರಿನ. ಆದ್ರ ಅವನವನ ಯಾರ ಜೊತೆನೂ ಹ್ಮ್ ಟಚಿಂಗ್ ಇಟ್ಕೊಳ್ಳಲ್ಲ ನಾನು ನಾನು ಏನಂತೆ?
ಹ್ಮ್ ಯಾಕ ಟಚಿಂಗ್ ಇಟ್ಕೊಂಡಿಲ್ಲ ಯಾರ ಜೊತೆಗೆ?
ಆ? ಹ್ಮ್.
ನೋಡ್ಯಾನ ಹುಬ್ಬಳ್ಳಿ ಹುಲಿನ ಬಿಟ್ಟಾನ ಮಗ.
ಏ ಈ- ಏ ಕಾರವಾರ ಗಂಡ, ಏ ಕಾರವಾರ ಹುಡ್ಗ
ನೀ
ಹಾ, ಮತ್ತೆ ಹೊಡೆಯ ಮತ್ತೆ.
ಏದ ಹುಬ್ಬಳ್ಳಿ ಹುಲಿ ಮುಟ್ಟಿದ್ರೆ ಬಲಿ. ಏ ಏನಂದಿ? ಒಟ್ಟ ಯಾರ ಜೊತೆ ಟಚಿಂಗ್ ಇಟ್ಕೊಂಡಿಲ್ಲ ನೋಡ್ರಿ.
ಯಾರ ಜೊತೆ ನೋಡು.
ಎಷ್ಟ್ ಅಪ್ಪಟ ಚಿನ್ನ ಕಾಗೆ ಬಂಗಾರಿ ಮಾತಿನ. ಈಗಿನ ಕಾಲ ಹೆಂಗೈತ್ರಿ, ಹುಡುಗಿಯರ ಸಿಕ್ಕರ್ ಸಾಕ, ನನಗೊಂದಿರ್ಲಿ, ನಮ್ಮಪ್ಪಗೊಂದಿರ್ಲಿ, ನಮ್ ಚಿಕ್ಕಪ್ಪಗೊಂದಿರ್ಲಿ, ನಮ್ಮ ಇಡೀ ಕಾಂತಾನಕ್ಕೊಂದೊಂದಿರ್ಲಿ ಅನ್ನೋ ಜನ ಇರ್ತಾರ. ಅಂತ ಲೋಪರ್ ಹುಡುಗರು ಇರ್ತಾರ. ಅಂತದ್ರಾಗ ಯಾರ್ಯಾರು ಬೇಡ ಅನ್ನವ. ಯಪ್ಪ ಕಲಿಯುಗದ ಶ್ರೀರಾಮಚಂದ್ರ. ಯಾಕೋ ಕಾಲ್ ತೋರ್ಸಕತ್ತಿ?
ಕೈ ಮುಗ್ದಲ್ಲ, ಅದಕ್ಕೆ ಕಾಲ್ ತೋರ್ಸ್.
ನಾನ್ ನಿನ್ ಕಾಲಿಗೆ ಮುಗಿಲಿಲ್ಲ, ನಿನ್ ಮಕ್ಕಕ್ಕ ಮಕ್ಕಕ್ಕ ಮುಗಿದ.
ಈಗ ನೀ ಹೇಳೋದು ಖರಿ ಐತ್ ನೋಡು.
ಹ್ಮ್
ಆ ಆದ್ರ ಆ ಶಿವಲಿಂಗ ಈ ಶಿವಲಿಂಗ ಅಂದವನಲ್ಲ.
ಹ್ಮ್
ಅಂದಂಗ ನಿಮ್ ಟೀಚರ್ ಕೆಲ್ಸ ಬಾಳ ಸಖತ್ತೈತಿ.
ಹ್ಮ್ ಯಾಕ?
ಯಾಕಂತ ಕೇಳ, ಈ ಸರ್ಕಾರ ಕೊಟ್ಟಿರೋ ಅಕ್ಕಿ, ಸಕ್ಕರೆ, ಸೊಪ್ಪು
ಬಂದ್ನ ಯವ್ವ ಬಂದ್ನ ಯವ್ವ ತಳಕ ಬೆನ್ನ ಹತ್ತಿದ್ನ ಯವ್ವ.
ಅರ್ಧ ಈ ಮಕ್ಳಿಗ, ಅವನ ಅರ್ಧ ನಿಮ್ಮ ಮನೆಗ.
ಯಪ್ಪ ಏನಪ್ಪ ಅದ ಜರಾಕ್ಸರ್ ಕೊಡು ಮಾರಾಯ. ನಡ ಬರೇ ನನ್ನ ಮರ್ಯಾದೆ ತೆಗಿಯಕತ್ತಿಯಲ್ಲೋ. ಏ ಅಂತ ಟೀಚರ್ ನಾನಲ್ಲ, ನಿಮ್ಮಂಗ ಡೂಪ್ಲಿಕೇಟ್ ಸಾಮಾನು ಹಾಕಿ ಹೊಸಾದ್ ಹಾಕಿವ್ರಿ, ಇದಕ್ಕೆ ಎರಡೂವರೆ ಸಾವಿರ ರೂಪಾಯಿ ಬೆಲೆ ಆಕತಿ, ಬ್ಯಾಟ್ರಿ ಹಾಕಿವ್ರಿ ಇದಕ್ಕೊಂದು ಮೂರ್ ಸಾವಿರ ರೂಪಾಯಿ ಬೆಲೆ ಆಕತಿ ಅಂತ ಹೇಳಿ ಬರೇ ವಯರ್ ತಗೊಂಡಿಷ್ಟು ಜೋಡಿಸಿ ರೊಕ್ಕ ಹೊಡಿತೀರಿ. ಏ ನೀವು ಹಂಗ ಇರ್ತೀರ ಮೆಕ್ಯಾನಿಕಲ್?
ಅಲ್ಲಿ ನಿಂತರಲ್ಲ ನನ್ನನ್ನ ನೋಡಕತ್ತಾರ.
ಯಾರು
ಅಲ್ಲಿ ಅವ್ರ ರಾಜ ನಿಮ್ಮ ಎಲ್ಲಾರು ನಿಂತಾರಲ್ಲ ಅಲ್ಲಿ.
ಅವ ನಿನ್ನ ನೋಡಕತ್ತಿಲ್ಲ, ನನ್ ನೋಡತನ. ದೇಖ್ರಿ ಕ್ಯಾ ಹೇ ಮಾಲ್.
ನೀನ್ ನೋಡಕತ್ತಾರ
ಹೊಟ್ಟಿಗೆಲ್ಲ ಏನ್ ನಮ್ನಿ ತಿನ್ಸಿ ಬೆಳೆಸಿದ್ದಾಳ ಈ ನಮ್ನಿ ದೇಹಾನ, ಕಟ್ಟಿದ್ರ ಇಡೀ ಊರಿಗೆ ಅಡಿಗೆ ಆಗಂಗದಾಳ ಅಂತ ಅವ್ರು ಅಂತಾರ. ಇನ್ ಈ ಕಡೆ ನಾಲ್ಕು ಜನ ಕುಂತಾರ ನೋಡು, ಅವ್ರು ನನ್ನ ನೋಡಿ ಚಾಲೂ ಮಾಡ್ಬಿಡ್ತಾರ. ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೆಂಗೋ ಆಗ್ತೈತಿ ಮನದಾಗ. ಹೋಗೋ ನಡಿ ಎಲ್ಲಿಗೆ ಎಲ್ಲಿಗೆ?
ಹುಲಿಗ ಈಗ.
ಇಲ್ಲ ಇಲ್ಲ ಹೋಗೋ ನಡಿ ಕಬ್ಬಿನ ಪಡದಾಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೇನ ಗಾಡಿ ಒಳಗ, ಹೆಂಗೋ ಆಗ್ತೈತಿ ಮನದಾಗ. ಅಲ್ಲೊಬ್ಬ ಅಲ್ಲೊಬ್ಬ ನನ್ನ ನೋಡ ನೋಡತಾನ. ಹೋಗೋ ನಡಿ ಎಲ್ಲಿಗೆ? ಕಾಳಿ ನದಿ ಅಂತಲೇ ಬ್ಯಾಡೋ ಬೈಲ ತಂಡಿ ಬಾಳಕದ. ಹೋಗೋ ನಡಿ ಶಾಲಿ ಸಂಧ್ಯಾಗ. ನಿನಗಲ್ಲ ನನಗ ಲೈನ್ ಹೊಡ್ಯಾಕತ್ತಾನ, ಅದಕ್ಕ ನಾ ಇಲ್ಲಿಲ್ಲ ಹೊಕ್ಕೆ.
ಏ excuse me, next mistake. ಅಲ್ಲ, ದುಡ್ಡು ಕೊಡ್ದ ಹಿಂಗ ಹೋಗ್ತೀಯಲ್ಲ, ನನ್ನ ನಿನ್ ಗಂಡ ಅನ್ಕೊಂಡೇನೆ
ಗಂಡ ಗಂಡ ಆ ಪದ ಕೇಳಿದ್ರ ವಾಂತಿ ಬರಕತ್ತ.
ಹಿಂಗೆ?
ಗಂಡ ನಾ ಮದಿವೆ ಆಗಿ ನನ್ನ ಗಂಡ ಏನ್ ತಗೊಂಡು ಹೆಣ್ಮಕ್ಳು ಓದಿತಾರ ಗಂಡ್ಮಕ್ಳು ಓದಿತಾರ ನನಗೆ ಗೊತ್ತಿಲ್ಲ.
ಹಾ, ನೀವೇ ಓದಿರೋದು, ಹೆಣ್ಮಕ್ಳೇ ಓದಿಬೇಕು ಅದನ್ನ.
ಹ ಇಲ್ಲ ಗಂಡಸರು ಓದಿತಾರ, ಅಕ್ಕಿ ಇಟ್ಟು ಮ್ಯಾಲ್ ಬೆಲ್ಲ ಇಟ್ಟು ಹಿಂಗ್ ಓದಿತಾರಲ್ಲ, ಗಂಡ್ಮಕ್ಳು ಓದ್ಯದ ಅದನ್ನ.
ಏನ ಶೇರ್ ಶೇರ ಕೌಂಟ್ ಮಾಡಿ ಹೊಡಿಬೇಕು.
ಹಾ ಸೇರ್ ಸೇರ್ ಹಾ ಡೌನ್ ಪದ. ಅವ ಯಾವಾಗ ಬಂದು ಬಲಗಾಲಿಟ್ಟು ಓದಿತಾನ ನೋಡ, ಅಲ್ಲಿ ತನ ನೀನ ನನ್ ಗಂಡ ಹೋಗ ಹಂಗ ತಿಳ್ಕ ಹೋಗ.
ಹಾ, ಅವನವನ ತಿಳ್ಕೊಳ್ಳೋದೇನ್ ಬಂತ, ಇವತ್ತಿಂದ ನಾನಾ ನಿನ್ ಗಂಡ, ನೀನಾ ನಿನ್ ಹೆಂಡತಿ. ಇದ ಖುಷಿಯಾಗ ಬಂದ.
ಆ ಕ್ರಿಕೆಟ್ ಚೇಸ್ ಗರ್ಲ್ ಮಾಡ್ಬಿಟ್ಟನೋ ನನ್ನ. ನೀನ ನನ್ ಗಂಡ?
ನೀ ಅನ್ಕೊಂಡಿಲ್ಲ ಮತ್ತೆ?
ಹಲೋ, ಕಟ್ಟೋ ಬಿಲ್ಡಿಂಗ್ ಎಲ್ಲ ತಾಜ್ ಮಹಲ್ ಆಗಲ್ಲ, ಪ್ರೀತಿಸೋರೆಲ್ಲ ಲೈಲಾ ಮಜ್ನು ಆಗಲ್ಲ. ನೀನ್ ಯಾವ್ದೇ ಹುಡುಗಿನ ಲವ್ ಮಾಡಿದ್ರು ಈ ಹುಬ್ಬಳ್ಳಿ ಹುಲಿಯೋ ಅದ್ದೂರಿಯಾಗಿ ಲವ್ ಮಾಡಕ್ಕೆ ಚಾನ್ಸೇ ಇಲ್ಲ.
ತಡ್ಕ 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 ವಸಿ ತಡ್ಕ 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 ವಸಿ ತಡ್ಕ ತಡ್ಕ ತಡ್ಕ. ಕರೆಂಟ್ ಹೊಂಟೋಗೈತೆ, ಬರೋ ಗಂಟ ವಸಿ ಕಾಯ್ತೀಯ. ಜ್ವರ ಬಂದಂಗಾಗ್ತೈತೆ ಬಾಡಿ, ಆಮೇಲೆ ಆಗ್ತೀನಿ ಡ್ಯಾಡಿ. ತಡ್ಕ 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 ವಸಿ ತಡ್ಕ ತಡ್ಕ ತಡ್ಕ. ಮುತ್ತು ಕೊಟ್ರೆ ಯಾಕೋ ನೀನು ಮೆಲ್ಲಗಿರ್ತೀಯ, ಮತ್ತಲ್ಲೇ ಮುತ್ತಾಗಿ ಮೆತ್ತಗಿರ್ತೀಯ. ಪಿಕಪ್ ತೆಗೆದಾಯ್ತು ಗಾಡಿ, ಆಮೇಲೆ ಆಯ್ತೀನಿ ಡ್ಯಾಡಿ ಡ್ಯಾಡಿ. ತಡ್ಕ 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 ವಸಿ ತಡ್ಕ.
ಬೇಗ ಬೇಗ ಸೂಪರ್
ನಂಗೂ ಆಸೆ ಐತೆ, ಟೈಮ್ ಕೊಡ್ತೀಯ,
ಎಲ್ಲದಕ್ಕೂ ಯಾಕೋ ಹೀಗೆ ತಡ ಮಾಡ್ತೀಯ?
ಅಲ್ಲಿ ಇಲ್ಲಿ ಕೈಯಾಡ್ತೆ ಸುಮ್ಮನಿರ್ತೀಯ.
ಕಣ್ಣಲ್ಲಿ ಕರೆಂಟ್ ಮಾಡಿ ಬಿರುಬಿರುನೆ ಆಗಪ್ಪ ಡ್ಯಾಡಿ.
ಬರ್ತೀನಿ ಕಸರತ್ತು ಮಾಡಿ, ಆಮೇಲೆ ಬ್ಯಾಟಿಂಗ್ ನೋಡಿ ನೋಡಿ.
ಹಿಡ್ಕ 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 ಒಸಿ ಹಿಡ್ಕ ಹಿಡ್ಕ ಹಿಡ್ಕ
ತಡ್ಕ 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 ವಸಿ ತಡ್ಕ ತಡ್ಕ ತಡ್ಕ.
ಹಿಡ್ಕ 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 ಒಸಿ ಹಿಡ್ಕ
ಏ, ತಡ್ಕ ತಡ್ಕ ತಡ್ಕೊ ಪಪ್ಪಿ, ತಡ್ಕ ತಡ್ಕ ತಡ್ಕ.
ಯಾಕ?
ಗೊತ್ತಾಯ್ತಾ?
ನಾನೇನೋ ಉರುಟು ಮುಗ್ದಿಲ್ಲ.
ಬಂಗಾರ.
ಬೇಡಲ್ಲ ಮತ್ತಾಕ?
ಹಾ.
ಜರ ಸಣ್ಣದು ಸಣ್ಣದು ಹಿಂದಿರೋದು ಮತ್ತೆ ಒಳ ಕಳಿಸ್ಬಿಡ್ತಾರೆ.
ಸ್ವೀಟ್.
ಸಣ್ಣದು ಇನ್ನೊಂದ್.